Valmiki ಹಗರಣದಲ್ಲಿ ದದ್ದಲ್ಗೂ ಬಂಧನ ಭೀತಿ. ಇಡಿ ವಿಚಾರಣೆ ವೇಳೆ ದದ್ದಲ್ ನಿವಾಸದಲ್ಲಿ ಮಹತ್ವದ ದಾಖಲೆಗಳು ಸಿಕ್ಕಿವೆ. ದದ್ದಲ್ ಮನೆಯಲ್ಲಿ ಕೋಟ್ಯಾಂತರ ವ್ಯವಹಾರದ ದಾಖಲೆ ಪತ್ತೆಯಾಗಿದೆ. ಆಸ್ತಿ ಖರೀದಿ ಪತ್ರ ಪತ್ತೆಯಾಗಿದೆ, ಬ್ಯಾಂಕ್ ದಾಖಲೆ ಇದೆ, ಬಾಂಡ್ಗಳು ಇವೆ, ಇವೆಲ್ಲಾನು ಇಡಿ ವಶಕ್ಕೆ ಪಡ್ಕೊಂಡಿದೆ. ಹಗರಣದ ಸಮಯದಲ್ಲಿ ಕೋಟ್ಯಾಂತರ ಮೌಲ್ಯದ ಆಸ್ತಿ ಖರೀದಿ. ಮಗ ತ್ರಿಶೂಲ್ ನಾಯಕ್ ಹೆಸರಲ್ಲಿ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಾಗ. ಇಡಿ ದಾಳಿ ವೇಳೆ ಜಮೀನು ಖರೀದಿ ದಾಖಲೆ ಪತ್ರ ಸಿಕ್ಕಿದೆ. ದಾಖಲೆ ಹಿಡಿದು ದದ್ದಲ್ ವಿಚಾರಣೆ ನಡೆಸಿದ್ದಾರೆ ಇಡಿ. ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನು ಖರೀದಿಯಾಗಿದೆ. ಆ ಖರೀದಿಯಾಗಿರೋ ಡಾಕ್ಯುಮೆಂಟ್ಸ್ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಕ್ಕಿದೆ. ಜೂನ್ ಇಪ್ಪತ್ತೇಳನೇ ತಾರೀಕು, ಅಂದ್ರೆ ಕಳೆದ ತಿಂಗಳಷ್ಟೇ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಇಪ್ಪತ್ತ ಏಳನೇ ತಾರೀಕು ಜಮೀನು ಮ್ಯೂಟೇಶನ್ ಮಾಡಿಸಿದ್ದಾರೆ ದದ್ದಲ್. ನಿಗಮದ ಹಣ ಬಳಕೆಯಾಗಿದೆಯಾ ಅನ್ನೋದು ಈಗಿರೋ ಪ್ರಶ್ನೆ. ರಾಯಚೂರಿನ ಸಿರವಾರ ಹತ್ರ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಮೀನ್ ತಗೊಂಡಿದ್ದಾರೆ. ಬಸನಗೌಡ ಸಿದ್ದನಗೌಡ ಇವರ ಹೆಸರಲ್ಲಿದ್ದ ಆ ಜಮೀನನ್ನ ತಮ್ಮ ಮಗನ ಹೆಸರಲ್ಲಿ ಖರೀದಿ ಮಾಡಿದ್ದಾರೆ. ಅಲ್ಲಿ ಕೊಟ್ಟಿರೋ ಹಣಕ್ಕೂ valmiki ನಿಗಮದ ಹಗರಣದಲ್ಲಿ ಕದ್ದು ತಿಂದಿರೋ ಹಣಕ್ಕೂ ಸಂಬಂಧ ಇದೆಯಾ? ಇಡಿ ಇವಾಗ ಇದನ್ನ ಪತ್ತೆ ಹಚ್ಚಬೇಕಾಗಿದೆ. ನಿಗಮದ ದುಡ್ಡಲ್ಲಿ ಜಮೀನು ಖರೀದಿ ಮಾಡಿದ್ರ? ಜಮೀನು ಖರೀದಿಯ ದಾಖಲೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ನೀವು ನೋಡ್ತಾ ಇದ್ದೀರಾ. ನಿಗಮ ಮಂಡಳಿಯ ಮೂಲಕ ಆ ಸಮುದಾಯದ ಉದ್ಧಾರಕ್ಕೆ ಅಂತ ಇಟ್ಟಿದ್ದ ದುಡ್ಡನ್ನ ನಿಂಗ್ ನುಂಗಿ ನೀರು ಕುಡಿದಿದ್ದಾರೆ. ಇಡಿ ಅಧಿಕಾರಿಗಳು ಇದೆಲ್ಲವನ್ನ ಈಗ ತನಿಖೆಗೆ ತೆಗೆದುಕೊಂಡಿದ್ದಾರೆ. ಹವಾಲಾ ದುಡ್ಡು ಎಂಟ್ರಿ ಆಗ್ತಾ ಇದ್ದ ಹಾಗೆ ಇಡಿ ಎಂಟ್ರಿ ಕೊಟ್ಟಿದೆ. ನಾಗೇಂದ್ರ ಅರೆಸ್ಟ್ ಆಗಿದೆ. ಈಗ ದದ್ದಲ್ ಅರೆಸ್ಟ್ ಆಗುವ ಸಮಯ. ನನಗೆ ಇಡಿ ಅವರು ಅರೆಸ್ಟ್ ಮಾಡೋದೇ ಬೇಡ, ನೀವೇ ಅರೆಸ್ಟ್ ಮಾಡ್ಬಿಡಿ ಅಂತ ಎಸ್ I T ಅಧಿಕಾರಿಗಳ ದುಂಬಾಲ್ ಬಿದ್ದಿದ್ದಾರೆ ದದ್ದಲ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.